ಎಲ್ಲರಿಗೂ ನಮಸ್ಕಾರ.
8 ಏಪ್ರಿಲ್ 2025, ಮಂಗಳವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡಿಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ 1 ಕೆಜಿ 15ರಿಂದ 20 ರೂಪಾಯಿ ಟಾಪ್ ರೇಟು. ಸ್ವೀಟ್ ಕಾರ್ನ್ 10, 12, top rate ಅಂದರೆ 15. ಸೌತೆಕಾಯಿ 200ರಿಂದ 400 ರೂಪಾಯಿ 50 ಕೆಜಿ ಮೂಟೆ. ಪೆನ್ಸಿಲ್ ಬೀನ್ಸ್ 40ರಿಂದ 50 ರೂಪಾಯಿ. ವೈಟ್ ಬೀನ್ಸ್ 25ರಿಂದ 35 ರೂಪಾಯಿ. ಉಜಾಲ ಬದನೆಕಾಯಿ 25ರಿಂದ 30 ರೂಪಾಯಿ. ಪನ್ನೀರ್ ಹಾಗಲಕಾಯಿ 200ರಿಂದ 300 ರೂಪಾಯಿ 10 ಕೆಜಿ ಬ್ಯಾಗು. ಬೀಟ್ರೋಟ್ 10ರಿಂದ 15 ರೂಪಾಯಿ. ಮುಳ್ಳು ಹಾಗಲಕಾಯಿ 20ರಿಂದ 25 ರೂಪಾಯಿ. ಬಾಟಲ್ ಬದನೆಕಾಯಿ 30ರಿಂದ 35 ರೂಪಾಯಿ. ಬದನೆಕಾಯಿ 20ರಿಂದ 30 ರೂಪಾಯಿ. ಕೋಸು ಕ್ಯಾಬೇಜ್ 5ರಿಂದ 8 ರೂಪಾಯಿ 1 ಕೆಜಿ. ಕ್ಯಾಪ್ಸಿಕಮ್ 10ರಿಂದ 25 ರೂಪಾಯಿ. ಕ್ಯಾರೆಟ್ 20ರಿಂದ 30 ರೂಪಾಯಿ. ಕ್ಯಾಲಿಫ್ಲವರ್ 8 ಬ್ಯಾಗು 70ರಿಂದ 90 ರೂಪಾಯಿ. ಚೌಚೌ ಬದನೆಕಾಯಿ 10ರಿಂದ 20 ರೂಪಾಯಿ. ಚುಕಿಡಿಕಾಯಿ 20ರಿಂದ 30 ರೂಪಾಯಿ ಟಾಪ್ ರೇಟು. ತೆಂಗಿನಕಾಯಿ 25ರಿಂದ 35 ರೂಪಾಯಿ. ನುಗ್ಗೆಕಾಯಿ 20ರಿಂದ 40 ರೂಪಾಯಿ. ಶುಂಠಿ 40ರಿಂದ 50 ರೂಪಾಯಿ. ಮೆಣಸಿನಕಾಯಿ 15ರಿಂದ 25 ರೂಪಾಯಿ. ಬೆಂಡೆಕಾಯಿ 15ರಿಂದ 20 ರೂಪಾಯಿ. ನೌಕೋಲ್ 10ರಿಂದ 15 ರೂಪಾಯಿ. ದೊಡ್ಡ ಈರುಳ್ಳಿ 17ರಿಂದ 25 ರೂಪಾಯಿ. ಸಣ್ಣ ಈರುಳ್ಳಿ 30ರಿಂದ 50 ರೂಪಾಯಿ. ಹೀರೆಕಾಯಿ 15ರಿಂದ 25 ರೂಪಾಯಿ. ಆಲೂಗಡ್ಡೆ 16ರಿಂದ 20 ರೂಪಾಯಿ. ಮುಲ್ಲಂಗಿ 10ರಿಂದ 18 ರೂಪಾಯಿ. ಪಡವಲಕಾಯಿ 10ರಿಂದ 20 ರೂಪಾಯಿ. ಸೋರೆಕಾಯಿ 10ರಿಂದ 25 ರೂಪಾಯಿ. ಟೊಮೆಟೊ 1 ಕೆಜಿ ಟೊಮೆಟೊ 12ರಿಂದ 18 ರೂಪಾಯಿ ಟಾಪ್ ರೇಟು 1 ಕೆಜಿ ಟೊಮೊಟೊ.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.